ಸ್ಕೂಟಿಯಲ್ಲಿ ಇಟ್ಟಿದ್ದ ಒಂದು ಲಕ್ಷ ಹಣವನ್ನು ಕಳ್ಳೂರು ದೋಚಿರುವಂತಹ ಘಟನೆ ಚಳ್ಳಕೆರೆ ನಗರದಲ್ಲಿ ನಡೆದಿದೆ ಚಳ್ಳಕೆರೆಯಲ್ಲಿ ಬೈಕ್ ಡಿಕ್ಕಿಯಲ್ಲಿ ಇಟ್ಟಿದ್ದ ಒಂದು ಲಕ್ಷ ರೂಪಾಯಿ ಹಣವನ್ನು ದೋಚಿರುವಂತಹ ಘಟನೆ ನಗರದ ನಗರಸಭೆ ಮುಂಭಾಗದಲ್ಲಿ ಸೋಮವಾರ ಸಂಭವಿಸಿದೆ ನಗರದ ಲಕ್ಷ್ಮೀ ನರ್ಸಿಂಗ್ ಹೋಮ್ನಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದ ಮಂಜುನಾಥ ಹಣ ಕಳೆದುಕೊಂಡಿರುವ ವ್ಯಕ್ತಿಯಾಗಿದ್ದಾರೆ ನಗರದ ಕೆನರಾ ಬ್ಯಾಂಕ್ನಿಂದ ಒಂದು ಲಕ್ಷ ಹಣವನ್ನು ಬಿಡಿಸಿಕೊಂಡು ತನ್ನ ಬೈಕ್ನ ಡಿಕ್ಕಿಯಲ್ಲಿ ಇಟ್ಕೊಂಡಿದ್ರು ಕೆಲಸದ ನಿಮಿತ್ತ ನಗರಸಭೆಗೆ ತೆರಳಿದ್ದಾರೆ ನಂತರ ನಗರಸಭೆ ಮುಂಭಾಗ ಬೈಕ್ ನಿಲುಗಡೆ ಮಾಡಿದ್ದಾರೆ ಒಳಗಡೆ ಹೋಗಿ ಬರುವಷ್ಟರಲ್ಲಿ ಬೈಕ್ನಲ್ಲಿದ್ದ ಹಣವನ್ನು ಕಳ್ಳರು ದೋಚಿರುವಂತಹ ಘಟನೆ ನಡೆದಿದೆ ಬೈಕ್ನಲ್ಲಿದ್ದ ಒಂದು ಲಕ್ಷ ಹಣವನ್ನು ದೋಚಿರುವ ಬಗ್ಗೆ ನಗರಸಭೆಯಲ್ಲಿರುವ ಸಿಸಿಟಿವಿಯನ್ನು ಪರಿಶೀಲನೆ ಮಾಡಿದಾಗ ಕಳ್ಳತನದ ದೃಶ್ಯಗಳು ಸೆರೆಯಾಗದಿರುವುದರಿಂದ ಹಣದ ಮಾಲೀಕ ಆತಂಕಗೊಂಡು ಪೊಲೀಸರಿಗೆ ದೂರನ್ನ ನೀಡಿದ್ದಾನೆ ಅದೊಂದು ತುಂಬ ಕಾಬ್ರ್ಯ ನಾವು ಬಂದು ಹೊರಗೆ ನೋಡಿದಾಗ ಗಾಡಿ ಇತ್ತಾಗಲಿ ಓಪನ್ ಮಾಡಿಸ್ಕೊಂಡು ಆ ಹುಡುಗನ ಹೆಸರು ಇಲ್ಲಿ ಲಕ್ಷ್ಮೀ ದರ್ಸಿಂಗ್ ಕೆಲಸ ಮಾಡ್ತೀನಿ ನಾನು ಹಾಸ್ಪೆಟ್ಲು ದುಡ್ಡೋರು ಕೆನರಾ ಬ್ಯಾಂಕ್ ಕರೆಕ್ಟಕ್ಕೆ ಹೋಗಿದ್ದೆ ತುಂಬ ರಶ್ ಇತ್ತು ಬ್ಯಾಂಕ್ ಅಂತ ಇಲ್ಲಿ ಲ್ಯಾಂಡ ಮಾತಾಡ್ಸೋಸ್ಕರ ಏನೋ ಬಂದಿದ್ದೀನಿ ಏನೋ ಕೆಲಸ ಇರ್ತೀನಿ ನನ್ನ ಜಸ್ಟ್ ಐದು ನಿಮಿಷ ಮಾತಾಡ್ಸೋ ದುಡ್ಡಿಲ್ಲ ಕಾಣ್ತಾ ಇಲ್ಲ ನಾವು ಬಂದು ನೋಡಿದ್ವಿ ನೋಡಿದ ಮತ್ತೆ ಒಂದು ಗಾಡಿ ಆಗುತ್ತೆ ಗಾಳಿಕ್ಕೊಬ್ಬ ಮಾಡಿಸಿದ್ರು ಕಾಣಲಿಲ್ಲ ಅವ್ರಿಗೆ ಕೆಲಸ ಮಾಡಿ ಅನ್ನೋದು ಐದು ಸಾವಿರ ಹತ್ತು ಸಾವಿರ ಕೆಲಸ ಮಾಡ್ತೀನಿ ಇದರಿಂದ ಅವ್ರು ಕೆಲಸವೇ ಕಳ್ಕೊಳ್ಳಿ ಜಾಗೃತಿ ಅವಂದು ಅಜಾಗ್ರತೆ ಇದೆ ಇದೆ ಅಜಾಗ್ರತೆ ಈಗ ಆಗಿರೋದು ಬಟ್ ಅವ್ನು ದುಡ್ಕಟ್ಟಕ್ಕೆ ಹೋದಾಗ ಬ್ಯಾಂಕಲ್ಲೂ ದುಡ್ಡು ಇಟ್ಕೊಂಡು ಹೋಗಿದ್ದೆ ಅಂತ ಹೇಳ್ತಾರೆ ಕವರ್ಲೆಲ್ಲ ಆಗಿದ್ರೆ ಜಾಸ್ತಿ ಜನ ಕಾಣ್ತಾ ಇದ್ದಾರೆ ಸಿ ಕ್ಯಾಮ್ರಾದಲ್ಲಿ ನಾವು ಸಿಗ್ಬೋದೇ ನಾವು ಕೇಳೋಣ ಸಿ ಸಿ ಕ್ಯಾಮ್ರಾಲೇ ಆಗಿ ವಿಡಿಯೋ ಆಗಿಲ್ಲ ಅಂತ ಹೇಳ್ತಾರೆ ಈ ಥರ ಹಿಂಗೆ ಸಿ ಸಿ ಕ್ಯಾಮ್ರಾಗಳು ಇಲ್ಲಾಂದರೆ ಈಗ ಶಕ್ತಿ ಕೇಂದ್ರ ನಗರದ ಶಕ್ತಿ ಕೇಂದ್ರ ಇದೆ ಎಪ್ಪತ್ತೈದು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಊರಿಗೆ ಸಂಪನ್ಮೂಲ ಪಡ್ತಕ್ಕಂಥ ಇಂಥ ಕ್ಯಾ ಕೇಂದ್ರ ಕಚೇರಿ ನಗರದಲ್ಲಿದೆ ಇಲ್ಲೇ ಸಿ ಸಿ ಕ್ಯಾಮ್ರಾ ಇಲ್ಲಾಂದರೆ ಒಂದು ವರ್ಷ ಎರಡು ತಿಂಗಳಾಯಿತು ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿಗಳಾಗಿ ಸುಮ್ಮನೆ ಯಾವ ಫೈಲ್ಗಳಿಗೆ ಸೈನ್ ಆಗ್ತಕ್ಕಂಥ ಆಡಳಿತಾಧಿಕಾರಿಗಳು ಆಗಬಾರ್ದು ಬರಬೇಕು ಚುನಾಯಿತ ಪ್ರತಿನಿಧಿಗಳ ಕಾಲಾವಕಾಶ ಇನ್ನೂ ಇದೆ ಅವರು ಚುನಾಯಿತರನ್ನ ಜನ ಕೆಲಸ ಕಳಿಸಿದ್ರೆ ಆ ವಾರ್ಡಿನ ಸಮಸ್ಯೆ ಬಗ್ಗೆ ಮಾತಾಡದೆ ಒಂದು ವರ್ಷ ಎರಡು ತಿಂಗಳಿಂದ ಜಿಲ್ಲಾಧಿಕಾರಿಗಳ ಆಡಳಿತಾಧಿಕಾರಿಗಳಂತ ನೆಪ ಉಟ್ಬಿಟ್ಟು ಯಾವ ಸದಸ್ಯರನ್ನೂ ಮೀಟಿಂಗ್ ಕರೆದಲೆ ಒಂಥರ ಅವರೇ ಡಿಕ್ಟೇಟರ್ಶಿಪ್ಗಳಲ್ಲಿ ಅಧಿಕಾರ ನಡೆಸ್ತಿದ್ದಾರೆ ಅದು ಆಗಬಾರ್ದು ಪ್ರಜಾಪ್ರಭುತ್ವ ಕಗ್ಗೋಲೆ ಇದೆ ಅವತ್ತು ಏಕೆಂದರೆ ಚುನಾಯಿತರನ್ನ ಸದಸ್ಯರನ್ನ ಜನ ಅವರ ವಾರ್ಡಿನ ಸಮಸ್ಯೆಗಳನ್ನ ಅವರ ಅಕ್ಕೊತ್ತಾಯಗಳನ್ನ ವಾರ್ಡಲ್ಲಿ ಮಂಡಿಸ್ತಾರೆ ಚರ್ಚೆ ಮಾಡ್ತಾರೆ ಊರಿನ ವಾರ್ಡಿನ ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚೆ ಮಾಡಿ ನಮ್ಮ ನಗರಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ಆಚೆ ಕಳಿಸಿರ್ತಾರೆ ಈ ರೀತಿ ಮೀಸಲಾತಿ ಗೊಂದಲ ಹೇಳ್ಬಿಟ್ಟು ಡಿ ಸಿ ಅವರು ಇದು ನಿಜವಾಗ್ಲೂ ಆಡಳಿತಾಧಿಕಾರನ ಪದನೆ ತಪ್ಪು ಆ್ಯಕ್ಚುಲಿ ಇವರು ಇದು ಮುಗಿದೋಗಿರ್ತಕ್ಕಂಥ ಅವಧಿಯಲ್ಲ ಇವ್ರದ್ದು ಸದಸ್ಯರ ಅವಧಿ ನಡೀತಾ ಇದೆ ಅವರ ಹಕ್ಕಿಗೆ ಚ್ಯುತಿ ಆಗ್ತಿದೆ ನಿಜವಾಗ್ಲೂ ಕೂಡ ಸರ್ ಈಗ ಕೇಳಿದಾಗ ಅವರು ಸಿ ಸಿ ಕ್ಯಾಮ್ರಾ ಕೇಳಿದಾಗ ಅವ್ರು ಏನು ಹೇಳ್ತಾರೆ ಇನ್ನೂ ಹಾಕ್ಸ್ಬೇಕು ಅನ್ನೋದು ಹೇಳ್ತಾರೆ ಇನ್ನೂ ಹಾಕ್ಸ್ಬೇಕು ಇನ್ನೂ ಹಾಕ್ ಅರ್ಥನೇ ಇಲ್ಲರಿ ಇಂಥ ತಂತ್ರಜ್ಞಾನ ಯುಗದಲ್ಲಿ ಎಲ್ಲಿದೆ ಇವತ್ತು ನಿಜವ್ರು ಹೇಳಬೇಕಂದ್ರೆ ಆಟ ಆಡ್ತಾರೆ ಅಧಿಕಾರಿಗಳು ಸುಳ್ಳಲ್ಲ ಇವತ್ತು ಇದೇ ರೀತಿ ಏನಾದ್ರು ಬೇರೆ ತಪ್ಪಾದರೆ ಇವತ್ತು ದುಡ್ಡು ಕಳೆದೋಗಿದೆ ಆ ದುಡ್ಡನ್ನ ಹುಡುಕ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಅದು ಕೆಲಸ ಮಾಡುತ್ತೆ ನಾಳೆ ಏನಾದ್ರು ಅಚಾತುರ್ಯ ಆಯಿತು ಘಟನೆ ಆಯಿತು ಏನಾರು ಅವಘಡ ಆಯಿತು ದೊಡ್ಡದೇನಾದ್ರೂ ಸಮಸ್ಯೆ ಆಯಿತು ಮತ್ತು ಆಫೀಸ್ ಮುಂದೆ ಸಿ ಸಿ ಕ್ಯಾಮ್ರಾ ಇಲ್ಲಾಂದರೆ ಇದು ನಿಜವ್ರು ಕೂಡ ಜಿಲ್ಲಾಧಿಕಾರಿಗಳ ಆಡಳಿತ ಇದು ಅವರ ಲೋಪದೋಷ ಕಲಿತು ಕಾಣುತ್ತೆ ಇಲ್ಲೇ ಅಂತ ನಾನು ಹೇಳ್ತಿಲ್ಲ ಎಂಟೈರು ಏನು ಆಡಳಿತ ನೇಮಕ ಮಾಡಿದ್ದಾರೆ ಸರ್ಕಾರ ನಗರಸಭೆಗಳಿಗೆ ಕಮಿ ಪುರಸಭೆಗಳಿಗೆ ಅಸಿಸ್ಟೆಂಟ್ ಕಮಿಷನರ್ಗಳನ್ನ ಪಟ್ಟಣ ಪಂಚಾಯತಿಗಳಿಗೆ ತಹಶೀಲ್ದಾರ್ಗಳನ್ನ ಈ ವ್ಯವಸ್ಥೆನೇ ತಪ್ಪಿದು ಯಾಕಂದರೆ ಆಡಳಿತದಲ್ಲಿ ಸದಸ್ಯರ ಹಕ್ಕು ಇನ್ನೂ ಕೂಡ ಚಾಲ್ತಿಯಲ್ಲಿದೆ ಜನ ಅವ್ರನ್ನ ಕೆಲಸ ಮಾಡಲಿ ಅಂತ ಗೆಲ್ಲಿಸಿ ಕಳಿಸಿದ್ದಾರೆ ಗೌರವಧನ ತಕೊಂಡಲ್ಲಿ ಆಗ್ತಾ ಇದ್ದಾರೆ ಅವ್ರು ಗೌರವಧನ ತಗೋತಿದ್ದಾರೆ ಯಾಕೆ ಅವ್ರನ್ನ ಸಭೆ ಕರೆದು ಜಿಲ್ಲಾಧಿಕಾರಿಗಳು ಮೀಟಿಂಗ್ ಮಾಡಿ ಏನು ಮೂಲಭೂತ ಸೌಕರ್ಯಗಳು ಬೇಕು ಏನು ಸಮಸ್ಯೆ ಇದೆ ವಾರ್ಡನಲ್ಲಿ ಕೇಳೋ ಅಂತ ಇಚ್ಛಾಶಕ್ತಿಗಳಿಲ್ವಾ ಅವ್ರಿಗೆ ಕಾರ್ ಕೊಟ್ಟಿದೆ ಐಷಾರಾಮಿ ಎಲ್ಲ ವ್ಯವಸ್ಥೆಗಳು ಕೂಡ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದೆ ಜಿಲ್ಲಾಧಿಕಾರಿ ಒಬ್ಬರಿಗೆ ಹೇಳ್ತಾರೆ ಎ ಹೇಳ್ತಾ ಹೇಳ್ತಾಯಿದ್ದೆ ತಹಶೀಲ್ದಾರ್ ಸಾಹೇಬ್ರು ಹೇಳ್ತಾ ಇದ್ದಾರೆ ಯಾಕೆ ಮುನ್ಸಿಪಾಲ್ಟಿಗಳಿಗೆ ಭೇಟಿ ಕೊಟ್ಟು ಸದಸ್ಯರು ಕೂರಿಸ್ಕೊಂಡು ತಾವು ಚರ್ಚೆಗಳು ಮಾಡ್ತಿಲ್ಲ ಇದು ಮುಗಿದೋಗಿರ್ತಕ್ಕಂಥ ಅಲ್ಲ ಈ ಅವಧಿ ಬಂದ್ಬಿಟ್ಟು ಸದಸ್ಯರ ಆಡಳಿತ ವ್ಯವಸ್ಥೆ ಇದೆ ಏನು ಮೀಸಲಾತಿ ಬಂದದಿಂದ ಇವತ್ತು ಬಂದಲಾಗಿರ್ಬೋದು ಬಟ್ ಸದಸ್ಯರ ಕಾಲಾವಕಾಶ ಒಡಗಾಗ್ತಿದೆಯಲ್ಲ ಅಕ್ಕಿ ಚುತಿ ಆಗ್ತಿದೆಯಲ್ಲ ಇವಾಗ ಇನ್ನೂರು ಇಪ್ಪತ್ನಾಲ್ಕು ಜನ ಶಾಸಕರು ಗೆದ್ದ ಮೇಲೆ ಹತ್ತು ಸಹ ಲೇಟ್ ಆಗಲೇ ಮುಖ್ಯಮಂತ್ರಿಗಳು ಮಾಡೋದನ್ನ ಆದರೆ ನಗರ ಸ್ಥಳೀಯ ಸಂಸ್ಥೆ ಚುನಾಯಿತ ಪರ ಯಾಕೆ ಈ ಥರ ಧೋರಣೆಯನ್ನು ಸರ್ಕಾರ ಮಾಡಿದೆ ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆ ಆಗಿದೆ ಇದು ಅಕ್ಷಮ್ಯ ಇದೆ ಅಲ್ಲ ಈ ಥರ ಆಗಬಾರ್ದು ಆ ನಗರ ಆಡಳಿತ ಪ್ರದೇಶಗಳ ಈ ಥರ ಲೋಪ ಆಗಬಾರ್ದು ಇದನ್ನು ಪೌರಾಡಳಿತ ನಿರ್ದೇಶನಾಲಯ ಮತ್ತು ನಗರಾಭಿವೃದ್ಧಿ ಇಲಾಖೆ ಎರಡೂ ಕೂಡ ಕೂತ್ಕೊಂಡು ಡಿಸ್ಕಸ್ ಮಾಡಿ ಆಡಳಿತಾಧಿಕಾರನ ಪದ ತೆಗೆದು ಅಧ್ಯಕ್ಷಾಧಿಕಾರಿ ಅಂತಕ್ಕಂಥ ಮಾತನ್ನು ನೇಮಿಸಿ ಪದನ ಉಲ್ಲೇಖ ಮಾಡಿ ಜಿಲ್ಲಾಧಿಕಾರಿ ನೇಮಿಸ್ಬೇಕು